ನಿಮಗೆ ಜೀವನದಲ್ಲಿ ಧೈರ್ಯ ಕಮ್ಮಿ ಆಗಿದೆಯಾ? ಮುನ್ನುಗ್ಗಬೇಕು ಅನ್ನೋ ಛಲ ಇದೆ, ಆದರೆ ಎಲ್ಲೋ ಒಂದು ಕಡೆ ಭಯ ಕಾಡ್ತಾ ಇದೆಯಾ? ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಒಂದು ಕಡೆ ನಿಮಗೆ ಧೈರ್ಯ ಹೇಗೆ ಬರಬೇಕು ಅನ್ನೋದು ಈ ವಿಡಿಯೋಲಿ ಇರುತ್ತೆ. ಸ್ನೇಹಿತರೆ, ಇತರರು ಇನ್ ನಿಮ್ಮನ್ನು ಎಷ್ಟೇ ಪ್ರೀತಿಸ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ, ನಿಮ್ಮನ್ನು ಎಷ್ಟು ಹಂಬಲಿಸ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಈ ಜಗತ್ತಿನಲ್ಲಿ ನಿನ್ನ ನಿಜವಾದ ಶತ್ರು ಬೇರೆ ಯಾರೂ ಅಲ್ಲ, ನಿನ್ನ ಸೋಮಾರಿತನವೇ ನಿನ್ನ ದೊಡ್ಡ ಶತ್ರು. ಮನಸ್ಸಿನ ನಿಯಂತ್ರಣ ತುಂಬ ಮುಖ್ಯ. ಒಬ್ಬ ಮನುಷ್ಯನಿಗೆ ನಿಲ್ಲುವುದು ಸುಲಭ, ಆದರೆ ಓಡುವುದು ಸ್ವಲ್ಪ ಕಷ್ಟ. ಆದರೆ ತನ್ನ ಮನಸ್ಸನ್ನು ನಿಲ್ಲಿಸುವುದು ಅದು ಇನ್ನೂ ತುಂಬ ಕಷ್ಟ. ಮನಸ್ಸನ್ನು ಹಿಡಿದಿಡುವವನೇ ಯೋಗಿ. ಮನಸ್ಸಿನ ನಿಗ್ರಹವೇ ನಿಜವಾದ ಯೋಗ. ಸೋಮಾರಿತನವನ್ನು ಹೇಗೆ ಗೆಲ್ಲಬೇಕು ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ. ನಿಮ್ಮ ಬಡತನಕ್ಕೆ, ನಿನ್ನ ವೈಫಲ್ಯಕ್ಕೆ ಮೂಲ ಕಾರಣವೇ ಸೋಮಾರಿತನ. ಅದನ್ನು ತೊರೆದು ಎದ್ದು ಕಾರ್ಯಪ್ರವೃತ್ತನಾಗಬೇಕು ನೀನು. ಖಂಡಿತವಾಗಿ ಆವಾಗ ನಿಮಗೆ ಯಶಸ್ಸು ಸಿಗುತ್ತೆ ಈ ಸೂತ್ರವನ್ನು ನೀವು ಅನುಸರಿಸಿದ್ರೆ. ಕೆಲಸದ ಮೌಲ್ಯವನ್ನು ನಾವು ತಿಳ್ಕೋಬೇಕು. ಯಾವುದೇ ಕೆಲಸ ಒಂದು ದೊಡ್ಡದು, ಆ ಕೆಲಸ ಚಿಕ್ಕದು ಅಂತ ಮಾಡದೇ ಇರಬೇಕಿಡಿ ಸ್ನೇಹಿತರೆ. ನಿಷ್ಠೆಯಿಂದ ಮಾಡಿದ ಪ್ರತಿಯೊಂದು ಕೆಲಸವೂ ಶ್ರೇಷ್ಠವಾಗತ್ತೆ. ಇಂದು ನೀನು ಶ್ರದ್ಧೆಯಿಂದ ಮಾಡುವ ಕೆಲಸ ನಾಳೆ ನಿನ್ನನ್ನು ಎತ್ತರಕ್ಕೆ ಕೊಂಡೊಯ್ತದೆ. ಶಾಂತಿ ಕೂಡ ಮುಖ್ಯ. ನಿಮ್ಮ ಮನಸ್ಸಿಗೆ ಒಂದು ಶಾಂತಿ ತಗೊಳ್ಳಿ. ಎಷ್ಟೇ ಸಂಪತ್ತು ಇದ್ರೂ ಕೂಡ, ಎಷ್ಟೇ ಬಲ ಇದ್ರೂ ಕೂಡ ಮನಸ್ಸಿನ ಶಾಂತಿ ಇಲ್ಲದಿದ್ದರೆ ಎಲ್ಲವೂ ವ್ಯರ್ಥ ಅಂತ ಕೂಡ ಶ್ರೀಕೃಷ್ಣ ಹೇಳ್ತಾರೆ. ಅದರಿಂದಾಗಿ ಅನಗತ್ಯ ವಿಷಯಗಳು ನಮ್ಮ ಮನಸ್ಸಿಗೆ ಒಂದು ಕೆಟ್ಟ ಆಲೋಚನೆಗಳು ಬರುತ್ತೆ, ಮನಸ್ಸು ಒಂಥರ ಕಟ್ಕೊಂಡ ಥರ ಆಗುತ್ತೆ. ಅರ್ಥವಿಲ್ಲದ ವಿಷಯಗಳಿಗೆ ತಲೆ ಕೂಡ ಕೆಡಿಸ್ಕೋಬೇಡಿ. ನಂಬಿಕೆ ಮತ್ತು ಪ್ರೀತಿ ಬಗ್ಗೆ ತಿಳ್ಕೊಳ್ಳೋದು ನಾವು ತುಂಬ ಮುಖ್ಯ. ನಿನ್ನ ಮೇಲೆ ನಿನಗೆ ಇರುವ ನಂಬಿಕೆ ಯಶಸ್ಸಿನ ಮೊದಲ ಹೆಜ್ಜೆ ಅಂತ ಶ್ರೀಕೃಷ್ಣ ಹೇಳ್ತಾರೆ. ಪ್ರೀತಿ ಅಂದರೆ ನಿರೀಕ್ಷೆಗಳಿಲ್ಲದ ಪ್ರೀತಿ. ಯಾವುದೇ ಪ್ರೀತಿ ತೋರಿಸ್ತೀರಾ ಇನ್ನೊಬ್ಬರಿಗೆ, ನಿಮ್ಮ ಮನೆಯವ್ರಿಗಿರ್ಬೋದು, ನಿಮಗೆ ಇಷ್ಟಪಡೋರಿರ್ಬೋದು, ಅವರ ಮೇಲೆ ಒಂದು ನಿರೀಕ್ಷೆಗಳಿಲ್ಲದ ಪ್ರೀತಿ ತೋರಿಸಿ. ನಂಬಿಕೆ ಅಂದರೆ ಒಂದು ಅನುಮಾನ ಇಲ್ಲದೆ ಇರೋ, ಪಿಶಾಚಿ ಇಲ್ದಿರೋ ಮನುಷ್ಯನೇ ನಂಬಿಕೆಯನ್ನು ಪಡ್ಬೋದು. ಯಾರ ಮೇಲೆ ನಿಮಗೆ ಅಪನಂಬಿಕೆ ಇರುತ್ತೆ ಅಥವಾ ಅನುಮಾನಗಳು ಕಾಡುತ್ತೆ, ಅದು ಅವರ ಮೇಲೆ ನಂಬಿಕೆ ಅಥವಾ ಪ್ರೀತಿ ಇಲ್ಲದನ್ನ ತೋರಿಸ್ಕೊಡುತ್ತೆ ಸ್ನೇಹಿತರೆ. ಜೊತೆಗೆ ಕನಸು ಮತ್ತು ಶ್ರಮ ಬಗ್ಗೆ ಕೂಡ ಶ್ರೀಕೃಷ್ಣ ಹೇಳಿದ್ದಾರೆ. ಮಲಗಿ ಕನಸು ಕಾಣಬೇಡ, ಕನಸು ಕಾಣಬೇಕಂದ್ರೆ ಎದ್ದು ಶ್ರಮಿಸು. ನಿದ್ರೆಯಲ್ಲಿ ಕನಸು ಬರುತ್ತದೆ, ಆದರೆ ಶ್ರಮದಲ್ಲಿ ಕನಸು, ನಿಮ್ಮ ಕನಸು ಏನೇನು ಕಾಣಿರ್ತೀರಲ್ಲ ಎಲ್ಲ ನನ್ಸಾಗತ್ತೆ. ಜೀವನದ ಮೌಲ್ಯವನ್ನು ನಾವು ತಿಳ್ಕೋಬೇಕು. ಏನಂತಂದ್ರೆ, ಹೊಟ್ಟೆ ಹಸ್ದವನಿಗೆ ಕೂಡ, ಹೊಟ್ಟೆ ಹಸ್ದವನಿಗೆ ಮಾತ್ರ ಕೂಡ ಅನ್ನದ ಬೆಲೆ ಗೊತ್ತಾಗುತ್ತೆ. ಹಾಗೆ ಕಷ್ಟಪಟ್ಟವನಿಗೆ ಮಾತ್ರ ಬದುಕಿನ ಬೆಲೆ ಗೊತ್ತಾಗುತ್ತೆ. ಗಾಯದಿಂದ ಉಂಟಾಗುವ ನೋವು ಕೆಲವು ದಿನಗಳು ಮಾತ್ರ, ಆದರೆ ಒಂದು ಕೆಟ್ಟ ಮಾತಿನಿಂದ, ಬೇರೆಯವ್ರಿಗೆ ಬೈಯೋದ್ರಿಂದ, ಇನ್ನೊಬ್ಬರಿಗೆ ಮನಸ್ಸಿಗೆ ಘಾಸಿ ಉಂಟು ಮಾಡೋದ್ರಿಂದ ಬರುವ ನೋವು ಜೀವನ ಪೂರ್ತಿ ನಮ್ಮನ್ನು ಕಾಡುತ್ತೆ.
ಸಂಸ್ಕಾರ ನಮ್ಮೆಲ್ಲರಿಗೂ ಇರಲೇಬೇಕು. ಸಂಪತ್ತು ಇರ್ಬೋದು, ಆದರೆ ಸಂಸ್ಕಾರ ಇಲ್ಲದಿದ್ದರೆ ಅದು ಕೂಡ ವ್ಯರ್ಥನೇ. ಸಂಪತ್ತಿಗೆ ಮೌಲ್ಯ ಕೊಡಬೇಡಿ, ಸಂಸ್ಕಾರಕ್ಕೆ ಮೌಲ್ಯ ಕೊಡಿ ಅಂತ ಕೂಡ ಶ್ರೀಕೃಷ್ಣ ಹೇಳ್ತಾರೆ. ಇದ್ದುದನ್ನು ಗೌರವಿಸಿ, ಇಲ್ಲದ್ದನ್ನು ಹಂಬಲಿಸಬೇಡಿ. ಎಷ್ಟೋ ಜನ ಏನು ಮಾಡ್ತಾರೆ, ನನಗೆ ಇಪ್ಪತ್ತೇ ಸಾವಿರ ಸಂಬಳ ಬರುತ್ತೆ, ಹದಿನೈದೇ ಸಾವಿರ ಸಂಬಳ ಬರುತ್ತೆ ಅಂತ ಕಮ್ಮಿ ಸಂಬಳ ಇದೆ ನನಗೆ ಅಂತ ಬೇರೆಯವ್ರು ನೋಡಿ ಹೊಟ್ಟೆ ಹೊರ್ಕೊಳ್ಳೋದಾಗ್ಲಿ, ಅಥವಾ ಇಲ್ದಿದ್ನ ಹಂಬಲಿಸೋದಾಗ್ಲಿ, ನನಗೆ ಬೇಕು ಅದು ಹೆಂಗಾದ್ರೂ ಮಾಡಿ ತಗೋಬೇಕು ಅನ್ನೋದು ಹಂಬಲಿಸೋದಾಗ್ಲಿ ಮಾಡಿದ್ರೆ ಸಾಲದ ಶೂಲಕ್ಕೆ ಸೇರಿಕೊಂಡು ನಿಮ್ಮ ಜೀವನವೇ ವ್ಯರ್ಥವಾಗ್ಬಿಡುತ್ತೆ ಸ್ನೇಹಿತರೆ. ಇದೆಲ್ಲ ಜೊತೆಗೆ ನೀವು ಜೀವನದಲ್ಲಿ ಒಂದು ಧೈರ್ಯವಾಗಿ ಮುಂದೋಗ್ಬೇಕು. ಧೈರ್ಯವಂತನು ಜೀವನದಲ್ಲಿ ಒಂದು ಸಲ ಮಾತ್ರ ಸಾಯ್ತಾನೆ, ಆದರೆ ಹೇಡಿಗಳು ಪ್ರತಿಯೊಂದು ಕೂಡ ಪ್ರತಿಯೊಂದು ಸಮಯದಲ್ಲಿ ಕೂಡ ಹೆದರಿ ಹೆದರಿ ಭಯದಲ್ಲೇ ಸತ್ತು ಹೋಗ್ತಾರೆ. ಭಯವೆಂದರೆ ಕೇವಲ ಒಂದು ಭ್ರಮೆ ಮಾತ್ರ. ಧೈರ್ಯವಿದ್ದರೆ ಯಾವುದೇ ವಿಷಯಗಳು, ಯಾರೇ ಮನುಷ್ಯ ನಿಮಗೆ ಅಡ್ಡ ಬರೋದಕ್ಕೆ, ಅಡ್ಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೋಲು ಮತ್ತು ಗೆಲುವು ಅಂತಂದರೆ, ಸೋಲು ಎಂದರೆ ಬಿದ್ದು ಹೋಗುವುದಲ್ಲ, ಮತ್ತೆ ಎದ್ದು ಕೊಳ್ಳದೆ ಹಾಗೆ ಇದ್ರೆ ನಿಜವಾದ ಸೋಲು. ಮತ್ತೆ ಪುನಃ ಪುಟಿದು ನಿಂತರೆ, ಮತ್ತೆ ಮತ್ತೆ ಪ್ರಯತ್ನಿಸಿ ಯಾವುದೇ ಗುರಿಯೂ ನಿಮಗೆ ಅಸಾಧ್ಯವಾದದ್ದು ಅಲ್ಲ. ಅವಕಾಶಗಳು ಬಂದಾಗ ಅದೃಷ್ಟ ಎಲ್ಲರಿಗೂ ಬರೋದಿಲ್ಲ, ಆದರೆ ಅವಕಾಶಗಳು ಪ್ರತಿಯೊಬ್ಬರಿಗೂ ಕೂಡ ಬರುತ್ತೆ. ನನಗೆ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಹೇಳೋರ್ಗಿಂತ ನನಗೆ ಅದೃಷ್ಟ ಇಲ್ಲ ಅಂತ ಹೇಳೋರೇ ಜಾಸ್ತಿ. ಆದರೆ ಅವಕಾಶಗಳನ್ನು ನಾವು ಸಿಕ್ಕಿರೋ ಅವಕಾಶಗಳನ್ನು ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಕೋಬೇಕು. ಅದರಿಂದ ಬಳಸಿಕೊಂಡ್ರೆ ನಿಮ್ಮ ಜೀವನವೇ ಯಶಸ್ಸಿನ ಕಡೆಗೆ ಮುಂದೋಗುತ್ತೆ ಅಂತ ಕೂಡ ಶ್ರೀಕೃಷ್ಣ ಹೇಳ್ತಾರೆ. ಆ ಅವಕಾಶಗಳನ್ನು ನೀವು ಮಿಸ್ ಮಾಡಿಕೊಂಡ್ರೆ ನಿಮ್ಮ ಜೀವನ ವೈಫಲ್ಯ ಕೂಡ ಕಾಣುತ್ತೆ. ಹಣ ಮತ್ತು ವ್ಯಕ್ತಿತ್ವ ಇದೆಲ್ಲದ್ರ ಜೊತೆಗೆ ಹಣ ದೊಡ್ಡ ಮರದ ನೆರಳಿನಂತೆ ಕೂಡ. ಹಣ ಒಂದು ದೊಡ್ಡ ಮರದ ನೆರಳಿನಂತೆ, ಅದರ ಕೆಳಗೆ ಹೋದಾಗ ನಮ್ಮ ನೆರಳೇ ಕಾಣಿಸೋದಿಲ್ಲ. ಹಣವನ್ನು ಸಂಪಾದಿಸಬಹುದು, ಕಳೆದುಕೊಳ್ಳೂ ಕೂಡ ಬಹುದು, ಆದರೆ ವ್ಯಕ್ತಿತ್ವವನ್ನು ಕಳೆದುಕೊಳ್ಬೇಡಿ. ಹಣ ಮಾಡೋ ಟೈಮಲ್ಲಿ ಹಣ ಮಾಡೋ ಹಿಂದೆ ಹೋಗ್ತಾ ಹೋಗ್ತಾ ನಿಮ್ಮ ವ್ಯಕ್ತಿತ್ವವನ್ನು ನೀವೇ ಕಳೆದುಕೊಳ್ಳ ಕೊಳ್ತಾ ಹೋಗ್ಬಿಡಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನ ಶತ್ರು ಪರಿಸ್ಥಿತಿ ಅಲ್ಲ, ನಿಮ್ಮ ಶತ್ರುಗಳು ಪರಿಸ್ಥಿತಿ ಅಲ್ಲ, ಬೇರೆ ಯಾರು ಅಲ್ಲ. ನಿಮ್ಮ ಶತ್ರು ನಿಮ್ಮ ಸೋಂಬೇರಿತನ, ಸೋಮಾರಿತನ, ನಿಮ್ಮ ಸಂಶಯ, ನಿಮ್ಮ ಮೇಲೆ ನಿಮಗೆ ಆಗೋ ಡೌಟ್ಗಳು, ಸಂಶಯಗಳು, ನನ್ನ ಕೈಲಿ ಆಗುತ್ತಾ, ನಾನು ಮುಂದುವರಿತೀನ, ಜೀವನದಲ್ಲಿ ಮುಂದೆ ಹೋಗ್ತೀನ ಅನ್ನೋ ಸಂಶಯವನ್ನು ಫಸ್ಟ್ ಬಿಡಿ. ನಿಮಗೆ ಭಯ ಕಮ್ಮಿ ಕೂಡ ಮಾಡ್ಕೊಳ್ಳಿ, ಸಂಶಯ ಬಿಡಿ ಮತ್ತು ಸೋಂಬೇರಿತನ ಬಿಡೋದ್ರಿಂದ ನೀವು ಯಾವುದೇ ಯಶಸ್ಸಿನ ತುತ್ತ ತುದಿಗೆ ಹೋಗೋಕ್ಕೆ ಯಾರು ಕೂಡ ನಿಮಗೆ ಸ್ಟಾಪ್ ಮಾಡಲಿಕ್ಕೆ ಆಗೋಲ್ಲ. ನೀನು ನಿನ್ನನ್ನು ನಂಬಿದ್ರೆ, ನೀವು ನಿಮ್ಮನ್ನು ನಂಬಿದ್ರೆ ಜಗತ್ತು ನಿಮ್ಮನ್ನು ನಂಬುತ್ತೆ. ಏನು ಹೇಳಿ? ನಿಮ್ಮನ್ನು ನೀವು ಫಸ್ಟ್ ನಂಬಿ. ನಿಮ್ಮನ್ನು ನೀವು ಯಾವಾಗ ನಂಬ್ತೀರೋ ಆವಾಗ ಜಗತ್ತೇ ನಿಮ್ಮನ್ನು ನಂಬಲಿಕ್ಕೆ ಶುರು ಆಗುತ್ತೆ. ನಿಮ್ಮ ಮೇಲೆ ನಿಮಗೆ ಡೌಟ್ಗಳಿದ್ರೆ, ಸಂಶಯಗಳಿದ್ರೆ, ನಮ್ಮ ಕೈಲಿ ಆಗಲ್ಲ ಅಂತ ಎದುರ್ಕೊಂಡು ಭಯಪಟ್ರೆ, ಅಥವಾ ನಿಮ್ಮ ಶತ್ರು ನೀವೇ ಆಗ್ಬಿಟ್ರೆ, ಬೇರೆ ಆಂತರಿಕ ಶತ್ರುಗಿಂತ ಹೊರಗಿನ ಶತ್ರು ಬೇಡ ಸ್ನೇಹಿತರೆ.
ಈ ಮಾತುಗಳು ನಿಮಗೆ ಹೆಚ್ಚು ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಈ ಸಾಲುಗಳು ನಿಮಗೆ ಇಷ್ಟವಾದರೆ ಕಮೆಂಟ್ನಲ್ಲಿ ತಿಳಿಸಿ ಯಾವ ಸಾಲು ನಿಮಗೆ ತುಂಬ ಇಷ್ಟ ಆಯಿತು ಅಂತ. ವಿಡಿಯೋ ಇಷ್ಟ ಆದರೆ ಕೂಡ ಲೈಕ್ ಕೂಡ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೆ ಹಂಚ್ಕೊಳ್ಳಿ. ಯಾರಿಗೆ ಜೀವನದಲ್ಲಿ ಒಂದು ಧೈರ್ಯ ಬೇಕು, ಯಶಸ್ಸಿಂದ ಓಡ್ತಾ ಇದ್ದಾರೆ, ಅವರು ಪರಿಸ್ಥಿತಿ ಸರಿ ಇಲ್ಲ, ಜೀವನದಲ್ಲಿ ಕಷ್ಟಪಡ್ತಾ ಇದ್ದಾರೆ, ತುಂಬ ಅವಕಾಶಗಳಿಗೋಸ್ಕರ ಕಾಯ್ತಾ ಇದ್ದಾರೆ, ಯಶಸ್ಸಿಗೋಸ್ಕರ ಜೀವನದಲ್ಲಿ ಪರಿತಪಿಸ್ತಿದ್ದಾರೋ, ಓದಲ್ಲಿರ್ಬೋದು, ಬಿಸ್ನೆಸ್ಸಲ್ಲಿರ್ಬೋದು, ನೀವು ಮಾಡೋ ಕೆಲಸದಲ್ಲಿರ್ಬೋದು, ನೀವು ಡ್ರೈವರಿಂದ ಇರ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ವರೆಗೂ ಪೈಲಟ್ವರೆಗೂ ಏನೇ ಕೆಲಸ ಮಾಡ್ತಿದ್ರು ಕೆಲಸ ಕೆಲಸನೇ ಅಲ್ವಾ? ಆ ಕೆಲಸಕ್ಕೆ ಗೌರವ ಕೊಡಿ, ನೀವು ಮುಂದೆ ಹೋಗ್ತೀರಾ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ನಿಮ್ಮ ಬಂಧು ಬಾಂಧವರ ಜೊತೆಗೆ ಹಂಚ್ಕೊಳ್ಳಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋಲಿ ನಾನು ನಿಮಗೆ ಸಿಗ್ತೀನಿ. ಮೋಟಿವೇಶನ್ನ ನಿಮಗೆ ತುಂಬ್ತಾ ಇರ್ತೀನಿ, ಅದ್ಯಾವ್ದನ್ನೂ ಮಿಸ್ ಮಾಡ್ಕೋಬಾರ್ದು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. Sakkath Santhu ಚಾನಲ್ಗೆ ನೆಕ್ಸ್ಟ್ ವೀಡಿಯೋಲಿ ನಾನು ನಿಮಗೆ ಸಿಗ್ತೀನಿ ಸ್ನೇಹಿತರೆ.